ಕಗ್ಗ ಸಗ್ಗ ಸರಣಿಯ ಮುಂದಿನ ಕಗ್ಗಕ್ಕೆ ತಮಗೆ ಸ್ವಾಗತ. ಕಗ್ಗ ಹೀಗಿದೆ: ಸ್ಮಿತವಿರಲಿ ವದನದಲಿ, ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ, ಋತವ ಬಿಡದಿರಲಿ, ಮಿತವಿರಲಿ ಮನಸ್ಸಿನುದ್ವೇಗದಲ್ಲಿ, ಭೋಗದಲ್ಲಿ ಅತಿ ಬೇಡವೆಲ್ಲಿಯುಂ ಮಂಕುತಿಮ್ಮ. ಸ್ಮಿತವಿರಲಿ, ನಗು ಇರಲಿ, ವದನದಲ್ಲಿ, ನಮ್ಮ ಮುಖದಲ್ಲಿ ನಗು ಇರಲಿ, ಆದರೆ ಅದು ಕಿವಿಗೆ ಕೇಳಿಸಬಾರ್ದು, ಅಷ್ಟು ಮೃದುವಾಗಿ ಮೆಲ್ಲಗೆ ನಗಬೇಕು. ಹಿತವಿರಲಿ ವಚನದಲ್ಲಿ, ನಮ್ಮ ಮಾತುಗಳಲ್ಲಿ ಹಿತ ಇರಬೇಕು, ಕಠಿ ಕಠಿಣವಾಗಿರಬಾರ್ದು, ಕಠೋರವಾಗಿರಬಾರ್ದು, ಇನ್ನೊಬ್ಬರ ಮನಸ್ಸನ್ನು ನೋಯಿಸುವಂತಹ ಚುಚ್ಚು ಮಾತುಗಳಿರಬಾರ್ದು ಅನ್ನುವಂಥದ್ದು. ಆ ಮಾತು ಹೇಗಿರಬೇಕಂದ್ರೆ ಋತವ ಬಿಡದಿರಲಿ, ಅದು ಸತ್ಯವನ್ನು ಬಿಡಬಾರ್ದು ಅನ್ನುವಂಥದ್ದು. ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ ಭೋಗದಲ್ಲಿ, ಮನಸ್ಸಿನ ಉದ್ವೇಗ ಆತಂಕಗಳಲ್ಲಿ ಮಿತ ಇರಬೇಕು, ಭೋಗದಲ್ಲಿಯೂ ಸಹ. ಅಂದರೆ ನಾವು ಅನುಭವಿಸ್ತಕ್ಕಂಥದ್ದೇನಿದೆ, ಆಹಾರ, ವಿಹಾರ, ವಿನೋದ ಎಲ್ಲವೂ ಸಹ ನಮ್ಮ ಮನರಂಜನೆ ಏನು ಮಾಡ್ತೀವೋ ಎಲ್ಲವೂ ಸಹ ಮಿತಿಯಲ್ಲಿರಬೇಕು. ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ, ಯಾವುದನ್ನೂ ಅತಿಯಾಗಿ ಮಾಡಬಾರ್ದು, ಎಲ್ಲವೂ ಮಿತಿಯಲ್ಲಿರಲಿ ಅನ್ನುವಂಥ ಒಂದು ಸಂದೇಶವನ್ನು ಈ ಒಂದು ಕಗ್ಗದಲ್ಲಿ ನಾವು ಕಾಣಬಹುದು. ನಮಸ್ಕಾರ.